100 ಕೋಟಿಯ ಸರದಾರ ಇಂಜಿನಿಯರ್ ಪ್ರಕಾಶ್ ಇವರಿಗೂ ಕೂಡ ಲೋಕಾಯುಕ್ತ ಶಾಕ್ ಅನ್ನ ಕೊಟ್ಟಿದೆ. ಬೆಂಗಳೂರಿನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ಗೆ ಲೋಕಾಯುಕ್ತ ಶಾಕ್ ನೀಡಿರ್ತಕ್ಕಂಥದ್ದು. ಬಿಬಿಎಂಪಿ ಗೋವಿಂದರಾಜನಗರ ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಇವರು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಮನೆ ಮೇಲೆ ಲೋಕಾಯುಕ್ತ ರೇಡ್ ಅನ್ನ ಮಾಡಿದ್ದಾರೆ. ಕಳೆದ 2 ವರ್ಷಗಳ ಅವಧಿಯಲ್ಲಿ 50 ಕೋಟಿಗೂ ಹೆಚ್ಚು ಲೂಟಿ ಮಾಡಿರ್ತಕ್ಕಂಥ ಒಂದು ಆರೋಪ ಇವರ ಮೇಲಿತ್ತು. 50 ಕೋಟಿಗೂ ಹೆಚ್ಚು ಲೂಟಿ ಹೊಡೆದಿರೋ ಆರೋಪ ಪ್ರಕಾಶ್ ಎದುರಿಸ್ತಾ ಇದ್ರು. ಬಿಬಿಎಂಪಿಯಲ್ಲಿ ಅತ್ಯಂತ ಬಲಶಾಲಿ, ಪ್ರಭಾವಶಾಲಿಯಾಗಿದ್ದ ಈ ಪ್ರಕಾಶ್ ನಕಲಿ ಕಾಮಗಾರಿ, ನಕಲಿ ಬಿಲ್ಲನ್ನ ಸೃಷ್ಟಿಸಿ ಕೋಟಿ ಕೋಟಿ ಲೂಟಿ ಮಾಡಿರ್ತಕ್ಕಂಥ ಆರೋಪ ಇವರ ಮೇಲಿತ್ತು. ಕಾಂಟ್ರಾಕ್ಟ್ಗಳಿಂದ 20% ವಸೂಲಿ ಸೇರಿ ಹಲವು ಆರೋಪ ಪ್ರಕಾಶ್ ಮೇಲಿತ್ತು. ಪ್ರಕಾಶ್ ಲೂಟಿ ಹೊಡೆದಿರತಕ್ಕಂಥ ಬಗ್ಗೆ ಲೋಕಾಯುಕ್ತದಲ್ಲಿ ದೂರು ಕೂಡ ದಾಖಲಾಗಿತ್ತು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಮೇಲೆ 100ಕ್ಕೂ ಹೆಚ್ಚು ದೂರುಗಳು ದಾಖಲಾಗಿದ್ವು. ಆದ್ರೆ ಲೋಕಾಯುಕ್ತಕ್ಕೆ ಲಂಚ ಕೊಟ್ಟು ಸುಮ್ಮನಿರಿಸಿದ್ದ ಭ್ರಷ್ಟಾಧಿಕಾರಿ ಪ್ರಕಾಶ್ ಲೋಕಗೆ ಲಂಚ ಕೊಟ್ಟು ತನ್ನ ಮೇಲೆ ಇರ್ತಕ್ಕಂಥ ರೇಡ್, ಅಂದ್ರೆ ತನ್ನ ಮೇಲೆ ಇರ್ತಕ್ಕಂಥ ಆರೋಪ, ಹಾಗೆ ಯಾವುದೇ ಕಾರಣಕ್ಕೂ ರೇಡ್ ಆಗದ ಹಾಗೆ ಪ್ರಕಾಶ್ ನೋಡ್ಕೊಂಡಿದ್ರಂತೆ. ಇತ್ತೀಚೆಗೆ ನಿಂಗಪ್ಪನ ಮೂಲಕ ಲೋಕಾಯುಕ್ತ ಹಗರಣ ಬಯಲಿಗೆ ಬಂತು. ಲೋಕಾಯುಕ್ತದಲ್ಲಿ ಈ ಹಿಂದೆ ಇದ್ದ SP Srinath ಜೋಶಿಗೂ ಪ್ರಕಾಶ್ ತುಂಬಾ ಹತ್ರ ಆಗಿದ್ರು. ಲೋಕಾಯುಕ್ತ ಅಧಿಕಾರಿಗಳಿಗೆ ಪ್ರತಿ ತಿಂಗಳು ಈ ಪ್ರಕಾಶ್ ಮಾಮೂಲಿ ಕೊಡ್ತಾ ಇದ್ರು. ಲೋಕಾಯುಕ್ತದಲ್ಲಿ ಇದೀಗ ಆರೋಪ ಕೇಳಿ ಬಂದ ಕೂಡಲೇ ಪ್ರಕಾಶ್ಗೆ ಈಗ ಶಾಕ್ ಆಗಿದೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಮನೆ ಮೇಲೆ ರೇಡ್ ಮಾಡಿರ್ತಕ್ಕಂಥ ಲೋಕ ಇಂಜಿನಿಯರ್ ಪ್ರಕಾಶ್ ಮನೆ ಹಾಗೂ ಕಚೇರಿ ಸೇರಿದಂತೆ ಒಟ್ಟು 5 ಕಡೆಗಳಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ ದಾಳಿ ನಡೆದಿದೆ. ನಾಗರಬಾವಿ, ಗೋವಿಂದರಾಜನಗರ, ಯಲಹಂಕ ಭಾಗಗಳಲ್ಲಿ ಲೋಕಾಯುಕ್ತ ರೇಡ್ ಅನ್ನು ನಡೆಸಿದೆ. ಪ್ರಕಾಶ್ ಮೇಲಿನ ದಾಳಿಯಲ್ಲಿ ಸುಮಾರು 50 ಕೋಟಿಯಷ್ಟು ಆಸ್ತಿ ಇದೀಗ ದೊರೆತಿದೆ. ಏಕಕಾಲಕ್ಕೆ 5 ಕಡೆ 40ಕ್ಕೂ ಹೆಚ್ಚು ಲೋಕಾಯುಕ್ತ ಪೊಲೀಸರಿಂದ ಮೆಗಾ ರೇಡ್ ನಡೆದಿದೆ. ಬೆಳ್ಳಂಬೆಳಗ್ಗೆ ಭ್ರಷ್ಟ 100 ಕೋಟಿಯ ಸರದಾರ ಪ್ರಕಾಶ್ ಮೇಲೆ ಲೋಕಾಯುಕ್ತ ದಾಳಿ ಮಾಡಿದೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಪ್ರಕಾಶ್ ಅವರ ನಿವಾಸ ಇದು. ಪ್ರಕಾಶ್ ಅವರ ನಿವಾಸವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅದು ಅವರ ಭಾವಚಿತ್ರ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ BBMP Prakash, ಬಿಬಿಎಂಪಿಯಲ್ಲಿ ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಇವರು ಸುಮಾರು 50 ಕೋಟಿ ಲೂಟಿ ಹೊಡೆದಿದ್ದಾರೆ ಅನ್ನುವಂಥ ಒಂದು ಆರೋಪ ಕೇಳಿ ಬಂದಿತ್ತು ಈ ಹಿಂದೆ ಇವರ ಮೇಲೆ. ಆದ್ರೆ ಎಲ್ಲವನ್ನ ಮುಚ್ಚಾಕುವಂತ ಕೆಲಸಗಳನ್ನ ಇದುವರೆಗೂ ಮಾಡ್ತಾ ಇದ್ರು. ಅದರಲ್ಲೂ ಲೋಕದಲ್ಲಿ ಈ ಹಿಂದೆ ಇದ್ದಂತಹ SP Srinath ಜೋಶಿಗೂ ಕೂಡ ಪ್ರಕಾಶ್ ತುಂಬಾ ಹತ್ರ ಆಗಿದ್ರಂತೆ. ಲೋಕಗೆ ಲಂಚ ಕೊಟ್ಟು ತನ್ನ ಮೇಲೆ ರೇಡ್ ಆಗದ ಹಾಗೆ ಪ್ರಕಾಶ್ ನೋಡ್ಕೊಳ್ತಾ ಇದ್ರಂತೆ. ಲೋಕಗೆ ಲಂಚ ಕೊಟ್ಟು ತನ್ನ ಮೇಲೆ ರೇಡ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ.
ಯಾವ್ದಿದು?
ಬೆಡ್ಶೀಟ್ ಹಾಕಿದ.